ನಮ್ಮದು 2/5/2025ರಿಂದ 6/5/25ರ ಮಟ್ಟ ನಮ್ಮ ಜಾತ್ರೆ ಇರ್ತೈತಿ. ಇವತ್ತು 4 ದಿನ ಪ್ರವಚನ, ಸ್ವಾಮಿಗಳು ಎಷ್ಟು ಮಂದಿ, 8 ಜನ ಸ್ವಾಮಿಗಳಿಂದ ಪ್ರವಚನ ಮಾಡ್ತೇವೆ. ಮತ್ತು ಸಾಯಂಕಾಲ ದಿನ ಅನ್ನ ಪ್ರಸಾದ ಇರ್ತೈತಿ. ಮತ್ತು 6ನೇ ತಾರೀಕಿನ ದಿನ ನಮ್ಮ ಊರಲ್ಲಿ ಪಲ್ಲಕ್ಕಿ ಉತ್ಸವ ಮತ್ತು ಸಾಮೂಹಿಕ ಲಗ್ನ ಮತ್ತು ಅನ್ನ ಸಂತರ್ಪಣೆ, ಸಾಯಂಕಾಲ ಮಟನೂ ಅನ್ನ ಸಂತರ್ಪಣೆ ಇರ್ತೈತಿ. ಇದರಂತ ನಾವು ನಮ್ಮ ಹಿರಿಯರ ಕಾಲದಿಂದ ಈ ಪದ್ಧತಿ ನಾವು ಮಾಡ್ಕೊತ ಬಂದೇವೆ.
ಸಾಮೂಹಿಕ ಎಷ್ಟು ಜೋಡಿ ನಡೀತದೆ?
ಈ ವರ್ಷ ಕಮ್ಮಿ ಅದಾವ್ರಿ, ಒಂದು 20 ಜೋಡಿ ಆಗ್ತಾವ ಸಾಮೂಹಿಕ.
ಎಷ್ಟು ಜನ ಸೇರ್ಬೋದು?
ಒಂದು 25ರಿಂದ 30,000 ಜನ.
ಎಲ್ಲರಿಗೂ ಅನ್ನ ಸಂತರ್ಪಣೆ?
ಎಲ್ಲರಿಗೂ ಅನ್ನ ಸಂತರ್ಪಣೆ ಇರ್ತದೆ.
ಸ್ವಲ್ಪ ಈ ಜಾತ್ರೆ ವಿಶೇಷತೆ ಏನು ಹೇಳ್ಬೋದು?
ವಿಶೇಷತೆ ಅಂದ್ರೆ ನಾವು ಪಲ್ಲಕ್ಕಿದು, ನಾವು ಉಡಿ ತುಂಬೋ ಕಾರ್ಯಕ್ರಮ. ನಾವು ವರ್ಷ ಉಡಿ ತುಂಬೋ ಕಾರ್ಯಕ್ರಮ ಮಾಡ್ತಿದ್ವಿ. ಅದರ ಇದು ಉಡಿ ತುಂಬೋ ಕಾರ್ಯಕ್ರಮದ ಸಲುವಾಗಿ ನಾವು ಈ ಜಾತ್ರೆ ಹಮ್ಮಿಕೊಂಡಿದ್ದೆವು. ಮತ್ತು ಮೊದಲು ಉಡಿ ತುಂಬೋ ಕಾರ್ಯಕ್ರಮ ಅಷ್ಟೇ ಮಾಡ್ತಿದ್ವಿ. ಈಗ ನಾವು 5-6 ವರ್ಷದಿಂದ ಸ್ವಾಮಿಗಳು ಕರೆಸಿ ಪ್ರವಚನ ಮತ್ತು ಸಾಮೂಹಿಕ ಲಗ್ನಗಳನ್ನ ನಾವು ಚಲೋ ಮಾಡಿದ್ವಿ.
ಎಷ್ಟು ವರ್ಷದಿಂದ ಜಾತ್ರೆ ಮಾಡೋದು?
ಜಾತ್ರೆ ಸುಮಾರು ವರ್ಷಗಳಿಂದ ಐತ್ರಿ. ಹಿರಿಯರ ಕಾಲದಿಂದನೂ ಜಾತ್ರೆ ಮಾಡ್ಕೊಂತ ಬಂದಾರ.
ನಿಮ್ಮ ಹೆಸರು?
ಕರಿಯಪ್ಪ ಬಿಸ್ಗಲ್.
ನಮಸ್ಕಾರ. ಇವತ್ತಿನ ದಿವಸ ಪ್ರತಿ ವರ್ಷದಂತೆ ನಮ್ಮ ಗಾಮನಗಟ್ಟಿ ಗ್ರಾಮದಲ್ಲಿ ಇದೇ ಮೇ 2ನೇ ತಾರೀಕಿನಿಂದ 6ನೇ ತಾರೀಕಿನ ಮಟ್ಟ ಗಾಮನಗಟ್ಟಿ ಗ್ರಾಮ ದೇವಿಯಾದಂಥ ಶ್ರೀ ಸಣ್ಣ ಕರಿಯಮ್ಮ ಹಾಗೂ ದೊಡ್ಡ ಕರಿಯಮ್ಮ ದೇವಿಯರ ಉಡಿ ತುಂಬೋ ಕಾರ್ಯಕ್ರಮ. ಈ ಉಡಿ ತುಂಬೋ ಕಾರ್ಯಕ್ರಮದಲ್ಲಿ ಸಾಮೂಹಿಕ ಮದುವೆಗಳು ಇರ್ತವ. ಆದ್ರಿಂದ ಎಲ್ಲ ಭಕ್ತರು ಬಹಳ ಚಂದ ಅನ್ನ ಪ್ರಸಾದದ ಸೇವೆಯನ್ನು ಮಾಡ್ತಾರ. ಇದು ಜಾತ್ರೆ ವಿಶೇಷತೆ ಏನಪ್ಪಾ ಅಂದ್ರ ರೈತರ ಹಬ್ಬ ಇದು. ಇದು ಕರಿಯಮ್ಮನ ಉಡಿ ತುಂಬುದಂದ್ರ ಈ ಕರಿಯಮ್ಮನ ಉಡಿ ತುಂಬಿ ಆ ನಂತರ ಭೂಮಿಗೆ ಬೀಜ ಹಾಕೋದು. ಫಸ್ಟ್ ಈ ಕರಿಯಮ್ಮನ ಗುಡಿ ಉಡಿ ತುಂಬಿ ಆಮೇಲೆ ಭೂಮಿ ಉಡಿ ತುಂಬುದು. ಇದು ರೈತರ ಹಬ್ಬ. ಇದನ್ನ ಎಲ್ಲ ನಮ್ಮ ಗ್ರಾಮಸ್ಥರು ಕೂಡಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡಿ ಈ ಮಟ್ಟಕ್ಕೆ ಬೆಳೆಸ್ಯಾರ. ನಮ್ಮ ಧಾರವಾಡ ಜಿಲ್ಲಾದೊಳಗೆ ಸಿದ್ಧಾರೂಢ ಮಠ ಬಿಟ್ರೆ ನಮ್ಮ ಗಾಮನಗಟ್ಟಿ ಕರಿಯಮ್ಮನ ದೇವಸ್ಥಾನದ ಇಷ್ಟು ದೊಡ್ಡ ಪ್ರಮಾಣದೊಳಗೆ ಜಾತ್ರಾ ಮಹೋತ್ಸವ ಆಗೋದು. ಆದ್ರಿಂದ ಭಕ್ತರಂತಿ ಬಹಳ ದೂರ ದೂರದಿಂತ ಬರ್ತಾರ್ರಿ. ಹೊಳ್ಳಿ ಅಮಾವಾಸ್ಯೆ ದಿನ ಪ್ರತಿ ಅಮಾವಾಸ್ಯೆಗೂ ಅನ್ನ ಸಂತರ್ಪಣೆ ಇರ್ತೈತಿ. ಶುಕ್ರವಾರ ಮಂಗಳವಾರ ಭಾಳ ಚಂದ. ಮತ್ತು ಪ್ರತಿ ಮಂಗಳವಾರಕ್ಕೊಮ್ಮೆ ರಾತ್ರಿ ಪಲ್ಲಕ್ ಶಾವಿಗೆ ಅಂತ ಹೇಳಿ ಒಂದು ಉತ್ಸವ ಆಕತಿ. ಆ ದೇವಿ ಉತ್ಸವ ಮೆರವಣಿಗೆ ಅದು ಆದಂತಿ ಭಾಳ ಚಂದ ಆಕತಿ. ಇಲ್ಲಿ ಲೋಕಲ್ ಇದ್ದಂತ ಎಲ್ಲ ಗ್ರಾಮಸ್ಥರಿಗೂ ಗೊತ್ತೈತ್ರಿ, ಅದು ಹೊರಗಿನವ್ರಿಗೆ ಗೊತ್ತಿಲ್ಲ. ಆದ್ರಿಂದ ತಾಯಿ ಆದಿಶಕ್ತಿ ಏನು ಇಲ್ಲಿ ನೆಲೆಸ್ಯಾಳಲ್ರಿ, ಇದು ಭಾಳ ಜಾಗೃತ ಸ್ಥಳ ಐತಿ. ಆದ್ರಿಂದ ವಿಶೇಷವಾಗಿ ಪ್ರತಿ ವರ್ಷನೂ ವರ್ಷಕ್ಕೆ ವರ್ಷಕ್ಕೆ ಬೆಳ್ಕೊಂತನ ಹೊಂಟತಿ, ಕಡಿಮೆ ಅಂತ ಆಗುವಲ್ರಿ.
ಈ ಜಾತ್ರೆ ಒಳಗೆ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ?
ಜಾತ್ರೆ.